Frog jump, 10 push-ups और कुछ।
Burpees. Extra bag carry करना है।
ಎಲ್ಲರಿಗೂ ಶುಭೋದಯ ಫ್ರಮ್ karchi base camp. ಇವತ್ತು ನಮ್ಮದು day 2 of the trekking ಇರುತ್ತೆ. ಇವತ್ತು ನಾವು ಸಂಜೆ ಅಷ್ಟೊತ್ತಿಗೆ karchi ತಲುಪಿದ್ವಿ. ಎಲ್ಲಿಂದ ಬಂದ್ವಿ? ರಿಷಿಕೇಶಿಂದ ಬಂದು karchi ತಲುಪಿದ್ವಿ. ಇವಾಗ ನಾವು ಕರ್ಚಿಯಿಂದ akhrotghetta ಅಂತ ಇವತ್ತಿಂದು ಫಸ್ಟ್ ಕ್ಯಾಂಪ್ ಸೈಟ್ ನಮ್ಮದು. ಇಲ್ಲಿಂದ ಒಂದು 2.5ರಿಂದ 3 ಕಿಲೋಮೀಟರ್ ಟ್ರೆಕ್ಕಿಂಗ್ ಇರುತ್ತೆ. ಅಲ್ಲಿ ಹೋಗಿ ಇವತ್ತು ಸ್ಟೇ ಮಾಡೋದಿರುತ್ತೆ. ಒಂದು 3 to 4 hours trekking ಆಗ್ಬೋದು. ಎಲ್ಲ ರೆಡಿ ಆಗಿದ್ದೀವಿ, ನೋಡ್ಬೋದು, ಎಲ್ಲ ಫುಲ್ ಪ್ಯಾಕಿಂಗ್ ಆಗಿದೆ. ಸೊ ಟ್ರೆಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 10 ಗಂಟೆ ಆಗ್ತಾಯಿದೆ. ಒಂದು 2 ಗಂಟೆ ಅಷ್ಟೊತ್ತಿಗೆಲ್ಲ ಇವತ್ತಿಂದು ಫಸ್ಟ್ ನಮ್ಮದು ಕ್ಯಾಂಪ್ ಸೈಟ್ ಅಕ್ರೋಟ್ ಘಟ್ಟಕ್ಕೆ ನಾವು ರೀಚ್ ಆಗಿರ್ತೀವಿ. ದಾರಿಯಲ್ಲಿ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದ್ಸತಿ ನೀವು ನಮ್ಮದು ಇವತ್ತಿಂದು ಉಳ್ಕೊಂಡಿದ್ದ ಬೇಸ್ ಕ್ಯಾಂಪ್ ನೋಡಿ. ಇವತ್ತು ಪ್ರಾಪರ್ ಸ್ಟ್ರಕ್ಚರ್ ಇದೆ. ಇವತ್ತು ನೈಟಿಂದ ನಾವು ಟೆಂಟ್ಸಲ್ಲಿ ಉಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಿನ್ನೆ ರಾತ್ರಿ ಬಂದು ಒಂದು ಡಾಮ್ ಬೆಡ್ ಥರ ಕೊಟ್ಟಿದ್ದರು, ಅದರಲ್ಲಿ ಉಳ್ಕೊಂಡಿದ್ವಿ. ಇವತ್ತು ನೈಟಿಂದ ನೆಕ್ಸ್ಟ್ 3 ಡೇಸು ಕಂಪ್ಲೀಟ್ ಟೆಂಟಲ್ಲಿ ಇರ್ತೀವಿ, ಸ್ನೋ ಮಧ್ಯೆ ಇರ್ತೀವಿ. ನಿಮಗೂ ತೋರಿಸ್ತೀನಿ. Let start. So trek start ಆಗಿದೆ, ನೀವು ನೋಡ್ಬೋದು. ಅದು dronagiri ಪರ್ವತ. ನಮ್ಮ ಟ್ರೆಕ್ ಕೊನೆ ಆಗೋ ತನಕ ನಮ್ಮ ಜೊತೆ ಬರ್ತಾನೆ ಇರುತ್ತೆ. ಸೊ ಇವತ್ತಿನ ಕ್ಯಾಂಪ್ ಸೈಟಿಂದ ತುಂಬ ಪರ್ವತಗಳು ಕಾಣ್ತವೆ ಅಂತ ಹೇಳಿದ್ದಾರೆ. ನಿಮಗೂ ತೋರಿಸ್ತೀನಿ.
क्वेश्चन वही है।
ಎಲ್ಲ ರೆಡಿ ಇದ್ದಾರೆ.
चलो।
ಸ್ನೋ ಆಗಿರೋದು ನೋಡ್ಬೋದು. ನಾವು ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ ಇವತ್ತಿನ ಬೇಸ್ ಕ್ಯಾಂಪು. ಆಲ್ಮೋಸ್ಟ್ 150 ಮೀಟರ್ಸ್ ಬಂದಿದ್ದೀವಿ. ಇಲ್ಲಿಂದ ವ್ಯೂ ನೋಡಿ.
तू तेरा स्किप कर रहा है ना, उसकी जगह तू बैलेंस नंबर बाकी।
ಇನ್ನೊಂದು ಸ್ವಲ್ಪ ಜನ ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಿದ್ವಿ. ಸ್ವಲ್ಪ ರೆಸ್ಟ್ ಕೂಡ ಸಿಗ್ತಿದೆ. ಬರೀ 150 ಮೀಟ್ರಿಗೆ ಉಸಿರು ಎಳೆದ್ಬಿಟ್ಟಿದೆ. ಇನ್ನು 2.75 ಕಿಲೋಮೀಟ್ರ್ ಇದೆ. ನೋಡೋಣ ಏನಾಗುತ್ತೆ. ಒಂದು ಸಣ್ಣ ಬ್ರೇಕ್ ತಗೊಂಡ್ವಿ. ಬ್ರೇಕ್ ತಗೊಂಡು ಹಿಂದೆ dronagiri ನಿಮಗೆ ಕಾಣ್ತಾ ಇರ್ಬೋದು ಅಲ್ಲಿ. ಸೊ ದ್ರೋಣಗಿರಿದು ಒಂದು ಸಣ್ಣ ಕತೆ ಹೇಳಿದ್ರು. ಆ ಕತೆ ನಿಮಗೆ ಮೇಲ್ಗಡೆ ಕೂತ್ಕೊಂಡು ನಾನು ಕ್ಲೀನಾಗಿ ಹೇಳ್ತೀನಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ.
ನಮಸ್ಕಾರ, ನಾವಿವಾಗ akhrotghetta ಅನ್ನೋ ಒಂದು ಕ್ಯಾಂಪ್ ಸೈಟ್ಗೆ ಬಂದಿದ್ದೀವಿ. ನೋಡಿ, akhrotghetta ಕ್ಯಾಂಪ್ ಸೈಟಲ್ಲಿ ಇದ್ದೀವಿ. ಸೊ ಇವತ್ತಿನ ಸ್ಟೇ ನಮ್ದು ಇಲ್ಲೇ ಆಗುತ್ತೆ. ನೀವು ನೋಡ್ಬೋದು, ಸುಮಾರು ಟೆಂಟ್ಗಳೆಲ್ಲ ಹಾಕಿದ್ದಾರೆ ಹಿಂದ್ಗಡೆ. ಸೊ ಇಷ್ಟೆಲ್ಲ ಟೆಂಟ್ಗಳು ಹಾಕಿದ್ದಾರೆ. ಒಂದೊಂದು ಟೆಂಟಲ್ಲಿ ಇಬ್ಬಿಬ್ಬರು ಉಳ್ಕೊಳ್ಳೋ ವ್ಯವಸ್ಥೆ ಆಗಿದೆ. ಇಲ್ಲಿಂದ ಅನೇಕ ಪರ್ವತ ಶ್ರೇಣಿಗಳನ್ನ ನೀವು ನೋಡ್ಬೋದು. ಅಲ್ಲಿ ಹಿಂದ್ಗಡೆ ಒಂದು ಸ್ಕ್ರೀನ್ ಮಧ್ಯದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಮೌಂಟ್ ಕಾಮೆಟ್. ಮೌಂಟ್ ಕಾಮೆಟ್ ನಮ್ಮ ದೇಶದ ಅತಿ ಎತ್ತರದ ಪರ್ವತಗಳಲ್ಲಿ ಎರಡನೇ ಸ್ಥಾನ ಬರುತ್ತೆ ಅದಕ್ಕೆ. ಇನ್ನೊಂದು ಮೌಂಟ್ ನಂದಾದೇವಿ ಅಂತ ಬರುತ್ತೆ, ಅದು ನಮಗೆ ನಾಲ್ಕನೇ ದಿನ ಸಿಗುತ್ತೆ. ಮೌಂಟ್ ನಂದಾದೇವಿ, ನಂದಾದೇವಿ ಪರ್ವತ ಇಡೀ ಇಂಡಿಯಾದ ಹೈಯೆಸ್ಟ್ ಪರ್ವತ ಸದ್ಯಕ್ಕೆ. ಎಲ್ಲ ಕ್ಯಾಂಪ್ ಸೈಟಲ್ಲೂ ಒಂದು ಕಿಚನ್ಗೆ ಅಂತ ದೊಡ್ಡ ಟೆಂಟ್ ಇರುತ್ತೆ. ಆಮೇಲೆ ವಾಶ್ರೂಮ್ಗೆ ಹೋಗೋಕ್ಕೆ ಎರಡು ಸಣ್ಣ ಟೆಂಟ್ ಮಾಡಿರ್ತಾರೆ. ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಇರಲ್ಲ. ಆ ವಾಶ್ರೂಮು ಯಾವ ಥರ ಇರುತ್ತೆ ಏನು ಅಂತ ತೋರಿಸ್ತೀನಿ ನಿಮಗೆ. ಕಿಚನ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಈಗ ಬಿಸಿಲಿದೆ, ಹಿಂದ್ಗಡೆ ಸೂರ್ಯ ಇರೋದ್ರಿಂದ ಬಿಸಿಲಿದೆ. ಒಂದ್ಸಲ ಸೂರ್ಯ ಕೆಳಗಿಳ್ದ ಅಂದರೆ 5 ನಿಮಿಷದಲ್ಲಿ ಫುಲ್ ಥಂಡ ಹೊಡೆದೋಗುತ್ತೆ. ಸೊ ನಾವು ಸೂರ್ಯ ಹೋಗೋದ್ರಲ್ಲಿ ಇವತ್ತು ನಾವು ಟ್ರೆಕ್ ಮಾಡಿದ್ದು ಇದೇ ಡ್ರೆಸ್ಸಲ್ಲೇ. ಸೊ ಒಳಗಡೆ ಎಲ್ಲ ಬೇವ್ತಿರ್ತೀವಿ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊಸ ಹೊಸ ಮಡಿ ಡ್ರೆಸ್ ಹಾಕೋಬೇಕು. ಸೊ that ಸೂರ್ಯ ಮುಳುಗೋದ್ರಲ್ಲಿ ನಮ್ಮ ಬಾಡಿ ಹೀಟ್ ರಿಟರ್ನ್ ಆಗಿರುತ್ತೆ ಈ ಹೀಟ್ಗೆ. ಸೊ ಅದು ನಮ್ಮನ್ನು ಒಳಗಡೆ ಬಿಸಿಯಾಗಿ ಇಡುತ್ತೆ ಅಂತ. ನಾನು ನಿಮಗೆ ಆವಾಗಲೇ ಅಕ್ರೋಟ್ ಗೆಟ್ಟಾಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದೆ. ಆಮೇಲೆ ನಮ್ಮ ಹಿಂದೆ dronagiri ಈ ಕೊನೆ ತನಕನೂ ನಮಗೆ ಸಿಗ್ತಾನೆ ಇರುತ್ತೆ ಅಂತಲೂ ಹೇಳ್ತಿದ್ದೆ. ಆದರೆ dronagiri ಬಗ್ಗೆ ಒಂದು ಕತೆ ಹೇಳಬೇಕು ನಿಮಗೆ. dronagiri ಆಗಿರ್ಬೋದು, ಇದೆಲ್ಲ ಒಂದು ನಂದಾದೇವಿ ನ್ಯಾಷನಲ್ ಏನೋ ರಿಸರ್ವ್ ಫಾರೆಸ್ಟ್ಗೆ ಸೇರುತ್ತೆ. ಸೊ ಇಲ್ಲಿ ಜಗತ್ತಿನಲ್ಲಿ ಎಲ್ಲೂ ಸಿಗದೇ ಇರುವಂತಹ ಒಂದು ಕೆಲವೊಂದು ಮೆಡಿಸಿನಲ್ ಪ್ಲಾಂಟ್ಸ್ ಎಲ್ಲ ಇಲ್ಲಿ ಸಿಗ್ತವೆ ಅಂತ ಹೇಳ್ತಾರೆ. ನೀವು ರಾಮಾಯಣ ಕಥೆಯನ್ನ ಕೇಳಿರ್ಬೋದು. ಹನುಮಂತ ಸಂಜೀವಿನಿ ಪರ್ವತವನ್ನ ಎತ್ಕೊಂಡು ಬಂದಿದ್ದ ಕಥೆನೂ ಕೂಡ ನೀವು ಕೇಳಿರ್ತೀರಿ. ಆ ಸಂಜೀವಿನಿ ಪರ್ವತವನ್ನ ಇದೇ ಮೌಂಟೇನ್ ನಮ್ಮ ಹಿಂದೆ ಕಾಣ್ತಾ ಇದೆಯಲ್ಲ, ಇದೇ ಮೌಂಟೇನ್ ರೇಂಜ್ ಇಂದ ತಗೊಂಡು ಹನುಮಂತ ಎತ್ಕೊಂಡು ಹೋಗಿದ್ದು ಅನ್ನೋದು ನಂಬಿಕೆ ಇದೆ. ಆಮೇಲೆ ಅದೇ ಒಂದು ಕಾರಣಕ್ಕಾಗಿ ಆ ಪರ್ವತವನ್ನ ತಗೊಂಡು ಹೋಗಿ ಹನುಮಂತ ವಾಪಸ್ ತಂದಿಟ್ಟಿಲ್ಲ ಅನ್ನೋ ಒಂದು ಬೇಜಾರ್ ಮೇಲೆ ಆ ಊರಿನ ಜನರು ಇವತ್ತಿನವರೆಗೂ ಹನುಮಂತನ ಪೂಜೆನೆ ಮಾಡಲ್ವಂತೆ. ನೋಡಿ ಹೇಗಿದೆ ನೋಡಿ, ಟೆಂಟ್ ಒಳಗಡೆ ನೋಡೋಕೆ ಈ ತರ ಇರುತ್ತೆ. ಇದು 3 ಜನ ಮಲಗ್ಬೋದಂತ ಟೆಂಟು. ಇದರಲ್ಲಿ ಸದ್ಯಕ್ಕೆ ಇಬ್ಬರೇ ಇದ್ದೀವಿ. ಇವತ್ತು ಟೆಂಟ್ ಜಾಸ್ತಿ ಇರೋದ್ರಿಂದ ಇಬ್ಬರೇ ಇರ್ತೀವಿ. ಸೊ ನಮ್ಮ ಲಗೇಜ್ ಎಲ್ಲ ಇಟ್ಕೊಳ್ಳೋಕೆ ಜಾಗ ಇದೆ. ಇದೇ ನೋಡ್ತಾ ಇದಿರಲ್ಲ, ಇದು ಇನ್ನರ್ ಲೇಯರ್ ಅಂತಾರೆ. ಇದನ್ನ ಓಪನ್ ಮಾಡಿದ್ರೆ ಹೊರಗಡೆ ಮತ್ತೊಂದು ಲೇಯರ್ ಇರುತ್ತೆ, ತೋರಿಸ್ತೀನಿ.
ಮತ್ತೊಂದು ಲೇಯರ್ ಇರುತ್ತೆ, ಅದಕ್ಕೂ ಜಿಪ್ಪು, ಅದು ಕೆಳಗಿಂತನೇ ಎಲ್ಲ ಕ್ಲೋಸ್ ಆಗುತ್ತೆ. ಇದು ಯಾಕಪ್ಪ ಅಂತಂದರೆ ಏನಾದರೂ ಸ್ನೋ ಆಗುತ್ತೆ ಅಥವಾ ಬೆಳಗ್ಗೆ ಮಂಜು ಬೀಳುತ್ತೆ, ದಟ್ಟವಾದ ಮಂಜು ಬಿದ್ದಾಗ ಒಳಗಡೆ ಲೇಯರ್ಗೆ ಬೀಳೋದು ಬೇಡ ಅಂತಂದು ಒಂದು ಎಕ್ಸ್ಟ್ರಾ ಲೇಯರ್ ಮಾಡಿರ್ತಾರೆ. ಸೊ ಒಳಗಿದ್ದಂಥ ಹೀಟು ಈ ಲೇಯರ್ ಏನಿದೆ ಒಳಗಿರುವಂಥ ಹೀಟ್ನ ತಡೆದು ಇಟ್ಕೊಳ್ಳುತ್ತೆ, ಆಮೇಲೆ ಹೊರಗಿಂದ ಏನಿದೆ ಅದು ಹೊರಗೆ ಇರುತ್ತೆ. ಸೊ ಎರಡು ಲೇಯರ್ ಇರುತ್ತೆ, ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಆಮೇಲೆ ಇವತ್ತು ಸ್ಲೀಪಿಂಗ್ ಬ್ಯಾಗ್ಸ್ ಎಲ್ಲ ರೆಡಿ ಇದಾವೆ ಇಲ್ಲಿ. ಸೊ ಇದ್ರೊಳಗಡೆ ಹೋಗ್ಬಿಟ್ಟು ನಾವು ಒಂದು ಹೈಜೀನ್ ಲೇಯರ್ ಅಂತ ಹೇಳ್ತಾರೆ, ಇದೆ ನೋಡಿ, ಇದು ಹೈಜೀನ್ ಲೇಯರ್ ಅಂತ. ಇದನ್ನು ಫಸ್ಟು ನಾವು ಹಾಕ್ಕೋಬೇಕು. ನಾವು ಇದನ್ನು ಮೈ ಮೇಲೆ ಹಾಕ್ಕೊಂಡು ಇದು ಒಂಥರ ಫುಲ್ ಪೂರ್ತಿ ಬೆಚ್ಚಗೆ ಮಾಡಿಡುತ್ತೆ. ಆಮೇಲೆ ಇಡೀ ಟ್ರೆಕ್ ಪೂರ್ತಿ ಇದು ನಮ್ಮ ಜೊತೆನೇ ಬರುತ್ತೆ. ಇದು ನಂದು. ಸೊ ಇದನ್ನ ನಾಳೆ ನಾನು ಮಲಗಿದ್ಮೇಲೆ ಮತ್ತೆ ಬ್ಯಾಗ್ ಒಳಗೆ ಇಟ್ಕೊಂಡ್ಬಿಟ್ಟು ನಾನು ತೊಗೊಂಡು ಹೋಗ್ಬೇಕಾಗಿರುತ್ತೆ. ಸೊ ಅದನ್ನು ಹಾಕೊಂಡ್ಮೇಲೆ ನಾವು ಈ ಬ್ಯಾಗ್ ಒಳಗೆ ಹೋಗಬೇಕು. ಎಷ್ಟೇ ಚಳಿ ಇದ್ರೂ ವಿತಿನ್ ಒಂದು 10 ಮಿನಿಟ್ಸಲ್ಲಿ ನಮಗೆ ಬೆಚ್ಚಗಾಗ್ಬಿಡುತ್ತೆ. ಸೊ ಹೇಳ್ಬೇಕಂದ್ರೆ ಇಲ್ಲಿ ರಾತ್ರಿ ಮೈನಸ್ ಎಲ್ಲ ಹೋಗುತ್ತೆ, -5 -7, ಹೇಳಕ್ ಬರಲ್ಲ, ಸ್ನೋ ಆಗ್ಬಿಡುತ್ತೆ ಒಂದ್ಸಲ. ಸೊ ಏನೇ ಆಗಿದ್ರು ಈ ಸ್ಲೀಪಿಂಗ್ ಬ್ಯಾಗು ಮತ್ತು ಇದೊಂದು ಲೇಯರ್ ಏನಿದೆ ಅವೆರಡಿದ್ರೆ ಸಾಕು. ಆಮೇಲೆ ನಾವು ಕೂಡ ಒಳಗಡೆ ವಾರ್ಮರ್ಸು ಎಲ್ಲ ಹಾಕೊಂಡಿರ್ತೀವಿ, ಥರ್ಮಲ್ಸ್ ಎಲ್ಲ ಹಾಕಿರ್ತೀವಿ. ಸೊ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಮಲಗೋ ವ್ಯವಸ್ಥೆ ಈ ಥರ ಇದೆ. ಇದರಲ್ಲೇ ಡ್ರೆಸ್ ಚೇಂಜು ಎಲ್ಲ ಇದರಲ್ಲೇ ಮಾಡೋದು, ಇದರಲ್ಲೇ ಮಲ್ಕೊಳ್ಳೋದು, ಇದರಲ್ಲೇ ಪ್ಯಾಕಿಂಗು ಅನ್ಪ್ಯಾಕಿಂಗು ಎವ್ರಿಥಿಂಗ್. ಸೂರ್ಯ ಕಂಪ್ಲೀಟಾಗಿ ಮುಳುಗಿದಾನೆ. ನೀವು ನೋಡ್ಬೋದು ಆ ಗುಡ್ಡದ ಮೇಲೆ ಸೂರ್ಯ ಇದೆ ಅಷ್ಟೇ ಅಲ್ಲಿ. ಇಲ್ಲಂತೂ ಕಂಪ್ಲೀಟಾಗಿ ಫುಲ್ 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 ನಾವು ಶ್ಯಾಡೋಲಿದ್ದೀವಿ. ಸೂರ್ಯ ಮುಳುಗಿ ಬರೀ 5 ನಿಮಿಷಕ್ಕೆ, 5 ನಿಮಿಷಕ್ಕೆ ಪೂರ್ತಿ ವಾತಾವರಣ ಚೇಂಜ್ ಆಗೋಯ್ತು. ಏನೂ ಲೇಯರ್ ಇಲ್ದಂಗೆ, ಜಾಕೆಟ್ ಇಲ್ದಂಗೆ, ಗ್ಲೌಸ್ ಇಲ್ದಂಗೆ, ಟೋಪಿ ಇಲ್ದಂಗೆ ಇದ್ವಿ. ಈಗ ಸಡನ್ನಾಗಿ ಬರೀ ಅರ್ಧ ಗಂಟೆಯಲ್ಲಿ ಎಲ್ಲದನ್ನು ಟಾಪ್ ಟು ಬಾಟಮ್ ಚೇಂಜ್ ಮಾಡಬೇಕಾಯ್ತು. ಸೊ ಟ್ರೆಕ್ ಮಾಡಿರ್ತೀವಲ್ಲ, ಅದು ಎಂಥ ಚಳಿ ಇದ್ರೂ ನಾವು ಟ್ರೆಕ್ ಮಾಡಿದಾಗ ಬಾಡಿಯಿಂದ ಹೀಟ್ ಬರುತ್ತೆ. ಸೊ ಬೆವರ್ತೀವಿ. ಒಂದೊಳ್ಳೆ ಪ್ರಾಕ್ಟೀಸ್ ಏನಂದರೆ ಬಂದು ಟೆಂಟ್ ಒಳಗೆ ಹೋದ ತಕ್ಷಣ ನಮ್ಮದು ಇವತ್ತಿಂದ ಏನು ಟ್ರೆಕ್ ಮಾಡಬೇಕಾದ್ರೆ ಯೂಸ್ ಮಾಡಿರ್ತೀವಿ ಆ ಬಟ್ಟೆಗಳನ್ನೆಲ್ಲ ಒಂದ್ಸತಿ ಚೇಂಜ್ ಮಾಡಿ, ಸೊ ನಾಳೆಗೆ ಏನು ಹಾಕೋಬೇಕು ಅದನ್ನು ರೆಡಿ ಮಾಡಿಕೊಂಡು, ಪ್ಲಸ್ ಇವತ್ತಿಂದು ವಾರ್ಮರ್ಸು ಅದು ಇದೆಲ್ಲ ಹಾಕ್ಕೊಂಡು ಇರೋದು ತುಂಬ ಒಳ್ಳೆಯದು. ಸೊ ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್ ಚಳಿ ಇದೆ. ನನ್ನ ಮೂಗಿನ ತೆಗೆದ್ರೆ ಮೂಗು ಐಸ್ ಆಗುವಷ್ಟು ಚಳಿ ಇದೆ. ಈ ಕ್ಯಾಮ್ರಾ ಹಿಡಿದಿರೋ ಗ್ಲೌಸ್ ಇದರಲ್ಲಿದೆ, ನನಗೆ ಆಗ್ತಾಯಿಲ್ಲ. ಮತ್ತೆ ಇನ್ನೊಂದು ಏನಾಯ್ತು ಇದ್ದರೆ ಹೇಳ್ತಾ ಇದು ಮಾಡ್ತೀನಿ. ಆಮೇಲೆ ನಿಮಗೆ ವಾಶ್ರೂಮ್ಸ್ ತೋರಿಸಿಲ್ಲ ಅಲ್ಲ ನೋಡಿ, ಇದು ಟ್ರೆಕ್ಕಲ್ಲಿ ಈ ಥರ ಟಾಯ್ಲೆಟ್ ರೂಮ್ಸ್ಗಳು ಮಾಡಿರ್ತಾರೆ. ಅದು ಜಿಪ್ ಇರುತ್ತೆ ಅಲ್ಲಿ, ನಿಮಗೆ ಆ ಡೋರ್ ಥರ ಏನೂ ಇರೋಲ್ಲ, ನೋಡ್ಬೋದು ಜಿಪ್ ಇರುತ್ತೆ, ಒಳಗಡೆ ಹೋಗಬೇಕು. ಕಮೋಡು ಗಿಮೋಡು ನೀರಿನ ವ್ಯವಸ್ಥೆ ಏನೂ ಇರೋದಿಲ್ಲ ಒಳಗಡೆ. ಒಂದು ಗುಂಡಿ ಮಾಡಿರ್ತಾರೆ, ಗುಂಡಿ ಆ ಕಡೆ ಒಂದು ಈ ಕಡೆ ಒಂದು ಹಲಗೆ ಇಟ್ಟಿರ್ತಾರೆ.
ಒಳಗೆ ಹೋಗಬೇಕು, ನಮ್ಮ ಕಾರ್ಯಕ್ರಮ ಮುಗಿಸ್ಕೋಬೇಕು. ಟಿಶ್ಯೂಲೆಲ್ಲ ಕ್ಲೀನಿಂಗು. ಅದಾದಮೇಲೆ ಇನ್ನೇನು ಅವೆಲ್ಲ ಏನು ನಮ್ಮ ಕಾರ್ಯಕ್ರಮ ಮುಗ್ದಾದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಗೊಬ್ಬರ ಇಟ್ಟಿರ್ತಾರೆ, ಅದ್ರ ಮೇಲೆ ಗೊಬ್ಬರ ಹಾಕಬೇಕು, ಡಿಕಂಪೋಸ್ ಆಗಲಿ ಬೇಗ ಅಂತ. ಅಷ್ಟೇ, ಅದಾಗಬೇಕು. ಅದಾದಮೇಲೆ ಮತ್ತೆ ಹೊರಗೆ ಬಂದು ಜಿಪ್ ಹಾಕಿ ಹೋಗ್ತಾ ಇರೋದು. ಇದು ಟ್ರೆಕ್ಕಲ್ಲಿ ಈ ಥರ ಇರುತ್ತೆ. ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್ ಕೋಲ್ಡಲ್ಲಿ ಕಾರ್ಯಕ್ರಮ ತುಂಬ ಕಷ್ಟ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಈ ಟ್ರೆಕ್ನ ಮತ್ತಷ್ಟು ಮಾಹಿತಿನ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಾನು nimma adarsh.